ಸರ್, ಒಂದು ಡಿಸಿ ಮೀಟಿಂಗ್ ಅಲ್ಲಿದ್ದೆ.
ನಮಸ್ಕಾರ.
ನಮಸ್ಕಾರ. ಅದು ಏನಿಲ್ಲ, ಡಿಸಿ ಮೀಟಿಂಗ್ ಅಲ್ಲಿದ್ದೆ, ಅದಕ್ಕೆ ನಿಮ್ದು ಫೋನ್ ತೆಗಿಲಿಲ್ಲ. ಈಗ ಮುಗೀತು. ಹಾಂ ಹಾಂ, ಹೇಳಿ ಹೇಳಿ, ಏನಾಗ್ಬೇಕು ಹೇಳಿ.
ಮೈಸೂರು ಮಹಾನಗರ ಪಾಲಿಕೆ ವಲಯ ಕಚೇರಿ 9ರ ಆಯುಕ್ತರಿಗೆ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಕರೆಗಳ ಮೇಲೆ ಕರೆಗಳು ಮಾಡ್ತಾ ಇರ್ತೀವಿ. ಕೆಲವು ಟೈಮಲ್ಲಿ ತಾವು ಸ್ವೀಕರಿಸಲ್ಲ, ಬಿಜಿ ಇದ್ರೆ ಓಕೆ ಆಯ್ತು.
ಇಲ್ಲ ಸಾಹೇಬ್ರೆ, ನೀವು ಇಲ್ಲ, ಈಗ ಮೀಟಿಂಗ್ ಇತ್ತು. ಹಾಂ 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 ಹಾಂ,
ಈಗ ಮಲೆ ಮಹದೇಶ್ವರ ದೇವಸ್ಥಾನದ ಮುಂಭಾಗ,
ಮಲೆ ಮಹದೇಶ್ವರ, ಓಕೆ.
ಮಲೆ ಮಹದೇಶ್ವರ ದೇವಸ್ಥಾನದ ಮುಂಭಾಗ ಮಹೀಂದ್ರ ಶೋರೂಮ್ನವರು ಕನ್ನಡವನ್ನ ಕಡೆಗಣಿಸಿ ಕಡೆಯಲ್ಲಿ ಹಾಕಿದರೆ ಆಂಗ್ಲ ಭಾಷೆಯನ್ನ ಮೊದಲು ಹಾಕಿದ್ದಾರೆ.
ಹಾಂ ಹಾಂ ಹಾಂ, ಓಕೆ ಓಕೆ, ನಾನು ಅದನ್ನು ಇಮಿಡಿಯೇಟ್ ಆಗಿ ಚೇಂಜ್ ಮಾಡಿಬಿಡ್ತೀನಿ, ನೋಟಿಸ್ ಕೊಡ್ತೀನಿ.
ನಾವು 2 ತಿಂಗಳ ಹಿಂದೆ ಅವ್ರಿಗೆ ಎಚ್ಚರಿಕೆ ಕೊಟ್ಟಿವಿ, ಮನವಿ ಮಾಡಿದ್ವಿ.
Okay okay,
ಆಮೇಲೆ ನಮ್ಮ ಕರೆಯನ್ನ ಸ್ವೀಕರಿಸ್ತಿಲ್ಲ. ನಾವು ಹೋಗಿ ಬಣ್ಣ ಹಚ್ಚಿ ಗಲಾಟೆ ಮಾಡಿ ನಾಳೆ ಒಂದು ಹೆಚ್ಚು ಕಮ್ಮಿ ಆಗೋಕ್ಕೂ ಮುಂಚೆ ದಯಮಾಡಿ ತಾವು ಕ್ರಮ ತಗೋಬೇಕು ಅಂತ ನಮ್ಮ ಮೈಸೂರು.
thank you ಸಾಹೇಬ್ರೆ, thank you thank you thank you.
ಹಾ
ನಿಮ್ಮ ಒಂದು ಕಾಳಜಿಗೆ ನಿಮ್ಗೆ ಯಾವತ್ತೂ ನಾವು ಇದಾಗಿರ್ತೀವಿ. ಆಯಿತು, ನಾನು ಅದನ್ನು ಇಮಿಡಿಯೇಟ್ ಮಾಡಿಸ್ತೀನಿ. ಮತ್ತೆ ನಾನು ಒಂದು ಇನ್ನೊಂದು ಹಾಫ್ ಆನ್ ಅವರ್ ಸಾಹೇಬ್ರೆಲ್ಲ ಜೊತೆಯಲ್ಲಿದ್ದಾರೆ, ನಾನೇ ಮಾಡ್ತೀನಿ.
ಆಯ್ತು ಆಯ್ತು ಆಯ್ತು, ಮಾಡಿ ಆಯ್ತು.
ಆಗ್ಬೋದಾ? ಓಕೆ, ಎಸ್, ರೈಟ್ ರೈಟ್, ನಮಸ್ತೆ.
ಆರಾಮಾಗಿದ್ದೀವಿ, ಆರಾಮಾಗಿದ್ದೀವಿ. ನಮಸ್ಕಾರ.